ಹಲೋ, ನನ್ನ ಹೆಸರು ಶ್ರೀಧರ್ ಸೋಮರೆಡ್ಡಿ, ಬೆಳಗಾಂ ಡಿಸ್ಟಿಕ್, ರಾಮದುರ್ಗ ತಾಲೂಕು. ನನ್ನ ವಿಲೇಜ್ ಮುಳ್ಳೂರು. ನನ್ನ ಅಗ್ರಿಕಲ್ಚರ್ ಲ್ಯಾಂಡ್ ಇರೋದು ಮುಳ್ಳೂರುದಲ್ಲಿ. ನಾನು ಕನ್ನಡ ಮಾಧ್ಯಮದಲ್ಲಿ ವಿಶಾಲ್ ಬಾಗ್ಲೆ ಅವರ ರಿಸರ್ಚನ್ನು ಚೆಕ್ ಮಾಡಿದೆ. ಸೊ ಅದರಲ್ಲಿ ನನಗೆ ತುಂಬ ಆಸಕ್ತಿ ಆಯಿತು ಮತ್ತು ಯೂಟ್ಯೂಬ್ದಲ್ಲಿ ಹೋಗಿ ಅವರ ಎಲ್ಲ ಪ್ರೊಸೆಸ್ಸನ್ನು ಚೆಕ್ ಮಾಡಿದೆ. ಸೊ ಅದಕ್ಕೆ ಒಳ್ಳೆಯ ಪ್ರೊಸೆಸ್, ಒಳ್ಳೆಯ ಬೆನಿಫಿಟ್ ಇದೆ ಅಂತ ಗೊತ್ತಾಗಿ, ಆದ್ದರಿಂದ ಅವ್ರ ಟೀಮ್ಗೆ ನಾನು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಬೋರ್ವೆಲ್ನಲ್ಲಿ ಈ ಪ್ರೊಸೆಸ್ಸನ್ನು ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿದೆ. ಸೊ ಅವರು ಬಂದು ನಮ್ಮ ಬೋರ್ವೆಲ್ಲದಲ್ಲಿ ಕೆಮಿಕಲ್ ಪ್ರೊಸೆಸ್ಸನ್ನು ಮಾಡಿ ತೋರಿಸಿದರು. ಆಮೇಲೆ ಎರಡು ದಿವಸ ವೇಟ್ ಮಾಡಲಿಕ್ಕೆ ಹೇಳಿದರು. ಆಮೇಲೆ ಎರಡು ದಿವಸ ಆದಮೇಲೆ ಡೈಲಿ ಫೋರ್ ಅವರ್ಸ್ ಅಂತೆ ಒನ್ ವೀಕ್ ತನಕ ಹಾಗೆ ಕಂಟಿನ್ಯೂ ಮಾಡಂತ ಹೇಳಿದರು. ಆಫ್ಟರ್ ಒನ್ ವೀಕ್ ಆದಮೇಲೆ ನಮಗೆ ಗೊತ್ತಾಯಿತು ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಆಗಿರೋದಂತ ಕಂಪೇರ್ ಟು ಮದ್ ಮೊದಲಿನ ಸೋರ್ಸ್ಗಿಂತ. ಸೊ ಅದಕ್ಕೆ ನಾನು ವಿಶಾಲ್ ಬಾಗ್ಲೆ ಅವರಿಗೆ ತುಂಬ thanks ಹೇಳುತ್ತೇನೆ. ಸೊ ಅವರು I I ಟಿದಲ್ಲಿ ಈ ಟೈಪ್ ರಿಸರ್ಚನ್ನು ಮಾಡಿದ್ದಕ್ಕೆ ತುಂಬ ರೈತರಿಗೆ ಇದು ಒಳ್ಳೆಯದಾಗುವುದು. ಸೊ ಸಮ್ಮರ್ ಡೇಯಲ್ಲಿ ಆಲ್ಮೋಸ್ಟ್ ಬೋರ್ವೆಲ್ಗಳ ನೀರಿನ ಪ್ರಮಾಣ ಕಡಿಮೆ ಆಗುತ್ತಾ ಹೋಗುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ಎಲ್ಲ ಸೋರ್ಸು ಬ್ಲಾಕ್ ಆಗುತ್ತಾ ಹೋಗುತ್ತವೆ. ಸೊ ಇಂಥ ಸಮಯದಲ್ಲಿ ಆಲ್ ಬ್ಲಾಕ್ಸ್ ಸೋರ್ಸ್, ವಾಟರ್ ಸೋರ್ಸನ್ನು ಅದನ್ನು ಓಪನ್ ಮಾಡೋದು ಈ ಕೆಮಿಕಲ್ ಪ್ರೊಸೆಸ್ ಅಂತ ಗೊತ್ತಾಯಿತು. ಸೊ ಹಾಗೆ ಸೆಂಟ್ರಲ್ ಗೌರ್ಮೆಂಟಿಂದ ನಿತಿನ್ ಗಡ್ಕರಿ ಅವರ ಪ್ರೋತ್ಸಾಹ ಅವರಿಗೆ ಸಿಕ್ಕಿರೋದ್ರಿಂದ ನನಗೆ ತುಂಬ ಸಂತೋಷವಾಯಿತು. ಸೊ ವಿಶಾಲ್ ಬಾಗ್ಲೆ ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಸೊ ಹೀಗೆ ನೀವು ಎಲ್ಲ ರೈತರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಇದನ್ನೇ ಈ ಪ್ರೊಸೆಸನ್ನು ಕಂಟಿನ್ಯೂ ಮಾಡುತ್ತಾ ಎಲ್ಲ ರೈತರಿಗೆ ಹೆಲ್ಪ್ ಮಾಡಿ ಅಂತ ಕೇಳೋದು. Once again I congratulate Vishal Bagale and all our your teams. Okay, thank you very much.